Welcome to Ramya Aduge Mane. Please subscribe to my YouTube channel. ನಾನಿವತ್ತು ಕ್ಯಾರೆಟ್ ಮತ್ತು ಮಸಾಲೆ ಕಡಲೆ ಬೀಜದ ಸ್ನ್ಯಾಕ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥ ingredients: ಸ್ವಲ್ಪ ಉಪ್ಪು, ಒಂದು ಬೌಲ್ ಕಡಲೆ ಬೀಜ, ಸ್ವಲ್ಪ ಚಾಟ್ ಮಸಾಲ, ಒಂದು ಬೌಲ್ ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಚಿಲ್ಲಿ ಪೌಡ್ರು, ಒಂದೆರಡು ಈರುಳ್ಳಿ, ಸ್ವಲ್ಪ ಆಯಿಲು. ಮೊದಲು ನಾವು ಒಂದು ಒಂದು ಬಾಣಲಿ ಇಟ್ಟು ಅದಕ್ಕೆ ಕಡಲೆ ಬೀಜನ ಹಾಕಿ ಈ ಥರ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೋಬೇಕು. ಇದರಲ್ಲಿರೋ ಸಿಪ್ಪೆನ ತೆಗ್ದು ಈ ಥರ ರೆಡಿ ಇಟ್ಕೋಬೇಕು. ಮತ್ತು ಅದೇ ಕಡಾಯಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀವಲ್ಲ, ಎಣ್ಣೆ ಹಾಕಿ ಅದಕ್ಕೆ ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿ, ಚಾಟ್ ಮಸಾಲಾನ ಹಾಕಿ ಇದಕ್ಕೆ ಕಡಲೆ ಬೀಜನ ಹಾಕಿ ಈ ಥರ ಮಸಾಲೆ ಕಡಲೆ ಬೀಜನ ರೆಡಿ ಇಟ್ಕೋಬೇಕು. ನಂತರ ಒಂದು ಬೌಲ್ ತೊಗೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ, ಕ್ಯಾರೆಟು, ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಡಲೆ ಬೀಜನ ಹಾಕಿ ಮಿಕ್ಸ್ ಮಾಡಿದ್ರೆ ಸೂಪರಾಗಿರೋ ಮದುವೆ ಮನೆಯಲ್ಲಿ ಸಿಗೋ ಅಂಥ ಸ್ನ್ಯಾಕ್ಸ್ ರೆಸಿಪಿ ರೆಡಿ ಆಗುತ್ತೆ ನೋಡಿ. ನೀವು ಮನೇಲಿ ಹತ್ತೇ ಹತ್ತು ನಿಮಿಷಕ್ಕೆ ಇದನ್ನು ಮಾಡ್ಬೋದು. ಮಕ್ಕಳು ಸ್ಕೂಲಿಂದ ಬಂದು ಕೇಳಿದಾಗ ಹತ್ತು ನಿಮಿಷಕ್ಕೆ ಮಾಡಿ ಕೊಡ್ಬೋದು. ಮನೇಲಿ ಒಂದ್ಸಲ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.